ನಿದ್ದೆ ಬೇಕು, ರಾತ್ರಿ ಒಂಬತ್ತರ ಎಂಟರ ಬಳಿಕ ಕೆಲಸ ಮಾಡಲ್ಲ ಬೈಡೆನ್. ಆದರೂ ರೇಸಿನಿಂದ ಹಿಂದೆ ಸರಿಯಲ್ಲ, ಪಕ್ಷದ ಸಭೆಯಲ್ಲಿ ಅಮೆರಿಕ ಅಧ್ಯಕ್ಷ ಸ್ಪಷ್ಟನೆ. ಅಮೆರಿಕದ ಅಧ್ಯಕ್ಷ ಚುನಾವಣೆಯಲ್ಲಿ ಮತ್ತೂಂದು ಅವಧಿಗೆ ಡೆಮಾಕ್ರಟಿಕ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಹಾಲಿ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ವಯಸ್ಸಾಗಿದೆ. ಅವರಿಗೆ ಕೆಲಸ ಮಾಡಲು ಆಗುತ್ತಿಲ್ಲವೆಂಬ ವರದಿಗಳ ನಡುವೆ ಇನ್ನೊಂದು ಆತಂಕಕಾರಿ ಸಂಗತಿ ಬೆಳಕಿಗೆ ಬಂದಿದೆ. ಸ್ವತಃ ಬೈಡನ್ ಅವರೇ ತಮ್ಮ ಪಕ್ಷದ ಗವರ್ನರ್ ಸಭೆಯಲ್ಲಿ ನನಗೆ ಹೆಚ್ಚು ನಿದ್ದೆಯ ಅಗತ್ಯವಿದೆ. ಹೀಗಾಗಿ ಕಡಿಮೆ ಅವಧಿಗೆ ಕೆಲಸ ಮಾಡುತ್ತೇನೆ. ರಾತ್ರಿ ಎಂಟರ ಬಳಿಕ ಯಾವುದೇ ಕಾರ್ಯಕಲಾಪದಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದು ಹೇಳಿರುವುದಾಗಿ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. ಆದರೆ ನಾನು ಅಧ್ಯಕ್ಷೀಯ ರೇಸಿನಿಂದ ಹಿಂದೆ ಸರಿಯಲ್ಲ. ಇತ್ತೀಚೆಗೆ ಕೆಲ ಸಂದರ್ಭಗಳಲ್ಲಿ ಉಂಟಾದ ಗೊಂದಲಕ್ಕೆ ಅತಿಯಾದ ವಿದೇಶ ಪ್ರವಾಸಗಳು ಕಾರಣ. ಸಲಹೆಗಾರರು ಬೇಡ ಅಂದರೂ ಹೆಚ್ಚು ಕೆಲಸದ ಒತ್ತಡವನ್ನು ಮೈಮೇಲೆ ಎಳೆದುಕೊಂಡಿದ್ದೆ. ಈಗ ನನಗೆ ಜಾಸ್ತಿ ವಿಶ್ರಾಂತಿ ಬೇಕು ಅನಿಸುತ್ತಿದೆ ಎಂದಿದ್ದಾರೆ. ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಶುದ್ಧೀಕರಣ ಅವಶ್ಯಕತೆಯಾಗಲಿ. ರಾಜ್ಯದ ಐದು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿ ಬೇರು ಬಿಟ್ಟಿರುವ ಉಪ ನೋಂದಣಾಧಿಕಾರಿಗಳನ್ನು ವರ್ಗಾವಣೆ ಮಾಡಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಅದಲ್ಲದೆ ಕೌನ್ಸೆಲಿಂಗ್ ಮೂಲಕ ಈ ವರ್ಗಾವಣೆ ನಡೆಸಲು ಸಚಿವ ಸಂಪುಟ ಸಭೆ ನಿರ್ಧರಿಸಿದೆ. ಕಂದಾಯ ಇಲಾಖೆಯಡಿ ಬರುವ ಈ ಉಪ ನೋಂದಣಾಧಿಕಾರಿ ಕಚೇರಿಗಳು ರಾಜ್ಯ ಸರ್ಕಾರಿ ವ್ಯವಸ್ಥೆಯಲ್ಲಿ ಜನರ ಜೊತೆಗೆ ವ್ಯವಹರಿಸುವ ಕಚೇರಿಗಳ ಪೈಕಿ ಅತಿ ಹೆಚ್ಚು ಭ್ರಷ್ಟಾಚಾರ ಹಾಗೂ ಲಂಚಾವತಾರಗಳು ನಡೆಯುವ ಸ್ಥಳಗಳು ಎಂಬ ಅಪಖ್ಯಾತಿ ಹೊಂದಿವೆ. ಹಾಗೆಯೇ ಈ ಕಚೇರಿಗಳ ಮೂಲಕ ಸಂಗ್ರಹವಾಗುವ ನೋಂದಣಿ ಮತ್ತು ಮುದ್ರಕ ಶುಲ್ಕವು ಸರ್ಕಾರದ ಬೊಕ್ಕಸಕ್ಕೆ ಬರುವ ಆದಾಯ ಮೂಲಗಳಲ್ಲಿ ಮಹತ್ವದ್ದಾಗಿದೆ. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನಡೆಯುವ ಭ್ರಷ್ಟಾಚಾರಕ್ಕೆ ಸುದೀರ್ಘ ಇತಿಹಾಸವೇ ಇದೆ. ಇದು ಮತ್ತು ಆರ್ ಟಿ ಒ ಕಚೇರಿಗಳಲ್ಲಿ ಅವ್ಯವಸ್ಥಿತ ಮತ್ತು ಸ್ಥಾನಿಕ ಸ್ವರೂಪದ ಲಂಚ ಸ್ವೀಕಾರ ನಡೆಯುತ್ತಿದೆ. ಇವುಗಳನ್ನು ದುರಸ್ತಿ ಮಾಡಲು ಈವರೆಗೆ ನಡೆದ ಯಾವ ಪ್ರಯತ್ನಗಳೂ ಫಲ ನೀಡಿಲ್ಲ. ಆರ್ಟಿಒ ಕಚೇರಿಗಳು ಮತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿಗಳನ್ನು ಗಣಕೀಕರಣಗೊಳಿಸಿದ ಬಳಿಕ ಭ್ರಷ್ಟಾಚಾರ ನಿಲ್ಲುತ್ತದೆ ಎಂದು ಈ ಹಿಂದೆ ಸರ್ಕಾರಗಳು ಹೇಳುತ್ತಿದ್ದವು. ಆದರೆ ಗಣಕೀಕರಣಗೊಂಡರೂ ಲಂಚ ಹಣ ನಿಲ್ಲಲಿಲ್ಲ. ಈಗ ನೋಂದಣಿ ಪ್ರಕ್ರಿಯೆಯನ್ನೇ ಅರೆಬರೆ ಆನ್ಲೈನ್ ಮಾಡಲಾಗುತ್ತಿದೆ. ಆದರೂ ಭ್ರಷ್ಟಾಚಾರಗಳು ಹಾಗೆಯೇ ಇದೆ. ಯಾವ ಸರ್ಕಾರ ಬಂದರೂ ಸಬ್ ರಿಜಿಸ್ಟ್ರಾರ್ ಕಚೇರಿಗಳು ಹಾಗೂ ಆರ್ಟಿಒ ಕಚೇರಿಗಳನ್ನು ಸರಿಪಡಿಸುವ ಕಾರ್ಯಕ್ರಮಕ್ಕೆ ಮಾತ್ರ ಕೈಹಾಕುವುದಿಲ್ಲ ಎಂಬ ನಂಬಿಕೆ ಬಲವಾಗಿತ್ತು. ಈಗ ಸರ್ಕಾರ ಅದನ್ನು ಮಾಡುತ್ತೇನೆಂದು ಹೇಳಿದೆ. ಐದು ವರ್ಷಗಳಿಂದ ಒಂದು ಕಡೆ ಇರುವ, ಅದರಲ್ಲೂ ಬೆಂಗಳೂರು, ಮೈಸೂರು, ಮಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಶಿವಮೊಗ್ಗದಂತಹ ರಿಯಲ್ ಎಸ್ಟೇಟ್ ವ್ಯವಹಾರ ದೊಡ್ಡ ಪ್ರಮಾಣದಲ್ಲಿ ನಡೆಯುವ ಊರುಗಳ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಬಹಳ ವರ್ಷಗಳಿಂದ ಇರುವ ಅಧಿಕಾರಿಗಳನ್ನು ವರ್ಗಾಯಿಸುವುದು ಮೊದಲ ಹಂತ. ಇದರಿಂದ ಸಾಂಸ್ಥಿಕ ರೂಪದಲ್ಲಿರುವ ಭ್ರಷ್ಟಾಚಾರ ನಿಲ್ಲುವುದಿಲ್ಲ. ಆದರೆ ಕೌನ್ಸೆಲಿಂಗ್ ಮೂಲಕ ಪಾರದರ್ಶಕವಾಗಿ ವರ್ಗಾವಣೆ ನಡೆಸುವ ಆದೇಶ ಮಹತ್ವದ್ದು. ಇದರಿಂದ ಎಷ್ಟು ಸುಧಾರಣೆಯಾಗಲಿದೆ ಎಂಬುದನ್ನು ಕಾದು ನೋಡಬೇಕು. ಸರ್ಕಾರ ಜನಸ್ನೇಹಿ ಕಾರ್ಯವೊಂದರಲ್ಲಿ ಕೈಹಾಕಿದೆ. ಇದನ್ನು ತಾತ್ಕಾಲಿಕ ಹಂತಕ್ಕೆ ಕೊಂಡೊಯ್ಯಲು ಆಸ್ತಿ ನೋಂದಣಿ ವ್ಯವಸ್ಥೆಯನ್ನು ಲಂಚ ಮುಕ್ತಗೊಳಿಸುವ ಇಚ್ಛಾಶಕ್ತಿ ತೋರಿಸಲಿ. ಇಲಾಖೆಯ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮವನ್ನು ಸವಾಲಾಗಿ ತೆಗೆದುಕೊಳ್ಳಲಿ.
ಬಿಎಸ್ಪಿ ತಮಿಳುನಾಡು ಅಧ್ಯಕ್ಷ ಆರ್ಮ್ಸ್ಟ್ರಾಂಗ್ ಹತ್ಯೆ. ಶುಕ್ರವಾರ ತಡರಾತ್ರಿ ಪೆರಂಬೂರು ಬಳಿಯ ಸೆಲಂಬಂ ಜನನಿಬಿಡ ಪ್ರದೇಶದಲ್ಲಿ ಬಿಎಸ್ಪಿ ತಮಿಳುನಾಡು ರಾಜ್ಯ ಸಂಘಟಕ ಅಧ್ಯಕ್ಷ ಆರ್ಮ್ಸ್ಟ್ರಾಂಗ್ ಅವರನ್ನು ಆರು ಮಂದಿ ತಂಡದವರು ಕಡಿದು ಹತ್ಯೆ ಮಾಡಿದ್ದಾರೆ. ಸ್ನೇಹಿತರ ಜೊತೆ ಹರಟೆ ಹೊಡೆಯುತ್ತಾ ನಿಂತಿದ್ದ ಅವರನ್ನು ಶುಕ್ರವಾರ ಸಂಜೆ ಏಳು ಗಂಟೆಗೆ ಮೂರು ಬೈಕುಗಳಲ್ಲಿ ಬಂದ ತಂಡ ಕುಡುಗೋಲು ಹಿಡಿದು ಕ್ರೂರವಾಗಿ ಕತ್ತರಿಸಿ ಪರಾರಿಯಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ದಾಳಿಗೆ ಬೆಚ್ಚಿ ಸ್ನೇಹಿತರು ಪರಾರಿಯಾಗಿದ್ದಾರೆ. ದಾಳಿಕೋರರ ಪತ್ತೆಗೆ ವಿಶೇಷ ತಂಡ ರಚಿಸಲಾಗಿದೆ. ಗ್ಯಾಂಗ್ ವೈಷಮ್ಯ ಕೊಲೆಗೆ ಕಾರಣ ಎನ್ನಲಾಗಿದೆ. ದಕ್ಷಿಣ ಕೊರಿಯಾದಲ್ಲಿ ರೋಬೋಟ್ ಆತ್ಮಹತ್ಯೆ. ಆಘಾತಕಾರಿ ಘಟನೆಯೊಂದು ದಕ್ಷಿಣ ಕೊರಿಯಾದ ಗುಮಿ ಸಿಟಿ ಕೌನ್ಸಿಲ್ನಲ್ಲಿ ನೇಮಕಗೊಂಡ ಸಹಾಯಕ ರೋಬೋಟ್ ಒಂದು ಕಟ್ಟಡದ ಮೇಲಿಂದ ಬಿದ್ದಿದೆ. ನಂತರ ಅದು ಸಂಪೂರ್ಣವಾಗಿ ಕೆಟ್ಟು ಸ್ತಬ್ಧವಾಗಿದೆ. ಈ ಘಟನೆಯನ್ನು ದೇಶದ ಮೊದಲ ರೋಬೋಟ್ ಆತ್ಮಹತ್ಯೆ, ನಿತ್ಯ ಎಂಟೊಂಬತ್ತು ತಾಸು ಕೆಲಸದ ಒತ್ತಡ ತಾಳದೆ ಆತ್ಮಹತ್ಯೆ ಮಾಡಿಕೊಂಡಿದೆ ಎಂದು ಕೆಲವು ಮಾಧ್ಯಮಗಳು ಬಣ್ಣಿಸಿವೆ. ರೋಬೋಟ್ ಅನ್ನು ಕಚೇರಿ ಕೆಲಸಗಳಿಗೆ ಸಹಾಯ ಮಾಡಲು, ಅಂದರೆ ಕಡತ ತಂದುಕೊಡಲು ಹಾಗೂ ಇತ್ಯಾದಿ ಕೆಲಸಕ್ಕೆ ನೇಮಿಸಲಾಗಿತ್ತು. ಆದರೆ ತಜ್ಞರು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಇದನ್ನು ಆತ್ಮಹತ್ಯೆ ಎನ್ನಲಾಗದು. ಇದರಲ್ಲಿ ತಾಂತ್ರಿಕ ವೈಫಲ್ಯ ಆಗಿದ್ದು, ಹೀಗಾಗಿ ಕಟ್ಟಡದ ಮೇಲಿಂದ ಬಿದ್ದಿರಬಹುದು ಎಂದಿದ್ದಾರೆ. ಈ ಬಗ್ಗೆ ತನಿಖೆ ನಡೆಯಲಿದೆ. ಮಹಾರಾಷ್ಟ್ರದಲ್ಲಿ ಕರ್ನಾಟಕ ರೀತಿ ಸ್ತ್ರೀಯರಿಗೆ ಒಂದು ಸಾವಿರದ ಐನೂರು ರೂಪಾಯಿ. ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಹಿನ್ನಡೆ ಕಂಡಿದ್ದ ಬಿಜೆಪಿ ಶಿವಸೇನೆ ಎನ್ಸಿಪಿ ಮೈತ್ರಿಕೂಟ ಈ ವರ್ಷ ಅಕ್ಟೋಬರ್ನಲ್ಲಿ ನಡೆಯುತ್ತಿರುವ ವಿಧಾನಸಭೆಯಲ್ಲಿ ಸೋಲು ಮರುಕಳಿಸಬಾರದು ಎನ್ನುವ ಕಾರಣಕ್ಕೆ ಜನರ ಓಲೈಕೆಗೆ ಭರ್ಜರಿ ರಣತಂತ್ರ ಹೂಡಿದೆ. ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ಸಾವಿರದ ಐನೂರು ರೂಪಾಯಿ ನೀಡುವ ಲಕ್ಕಿ ಲಾಡ್ಲಿ ಬೆಹನ್ ಯೋಜನೆ ಲಾಡ್ಕಿ ಬೆಹನ್ ಯೋಜನೆ ರೂಪಿಸುವ ಚಿಂತನೆ ನಡೆಸಲಾಗಿದೆ. ಈಗಾಗಲೇ ಮಧ್ಯಪ್ರದೇಶ ಹಾಗೂ ಕರ್ನಾಟಕದಲ್ಲಿ ಇಂತಹ ಯೋಜನೆಗಳ ತಂತ್ರಗಳು ಫಲಿಸಿವೆ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ನೀಡಲ ನೀಡಲಾಗುತ್ತಿದ್ದರೆ, ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನ್ ಯೋಜನೆಯ ಮೂಲಕ ಮಹಿಳೆಯರಿಗೆ ಮಾಸಿಕ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆರ್ಥಿಕ ನೆರವು ನೀಡಲಾಗುತ್ತಿದೆ. ಪೋರ್ಷೆ ಕಾರು ಅಪಘಾತ, ಮುನ್ನೂರು ಪದಗಳ ಪ್ರಬಂಧ ಬರೆದ ಬಾಲಾರೋಪಿ. ಪುಣೆಯಲ್ಲಿ ಪೋರ್ಷೆ ಕಾರು ಚಲಾಯಿಸಿ ಇಬ್ಬರ ಬಲಿ ಪಡೆದಿದ್ದ ಹದಿನೇಳು ವರ್ಷದ ವಯಸ್ಸಿನ ಅಪ್ರಾಪ್ತ ಬಾಲಕ ನ್ಯಾಯಮಂಡಳಿಯ ಷರತ್ತು ಪಾಲನೆಗೆ ರಸ್ತೆ ಸುರಕ್ಷತೆ ಬಗ್ಗೆ ಮುನ್ನೂರು ಪದಗಳ ಪ್ರಬಂಧ ಬರೆದು ನ್ಯಾಯಮಂಡಳಿಗೆ ಒಪ್ಪಿಸಿದ್ದಾನೆ. ಮೇ ಹತ್ತೊಂಬತ್ತಕ್ಕೆ ಪುಣೆಯಲ್ಲಿ ಅಜಾಗರೂಕತೆಯಿಂದ ವಾಹನ ಚಲಾಯಿಸುತ್ತಿದ್ದ ಅಪ್ರಾಪ್ತ ಇಬ್ಬರು ಟೆಕ್ಕಿಗಳನ್ನು ಸಾವಿಗೆ ಕಾರಣನಾಗಿದ್ದಾಗ ಆಗ ಆತನನ್ನು ಪೊಲೀಸರು ಬಂಧಿಸಿದ್ದರು. ಅಪ್ರಾಪ್ತನಾಗಿದ್ದ ಕಾರಣ ಆತನನ್ನು ಕೆಲವೇ ತಾಸಿನಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ ನ್ಯಾಯಾಧೀಶರು ರಸ್ತೆ ಸುರಕ್ಷತೆ ಬಗ್ಗೆ ಮುನ್ನೂರು ಪದಗಳ ಪ್ರಬಂಧ ಬರೆಯುವಂತೆ ಸೂಚಿಸಿದ್ದರು. ಜಡ್ಡರ ಈ ನಡೆ ವ್ಯಾಪಕ ಟೀಕೆಗೆ ಕಾರಣವಾಯಿತು. ಜನ ಪ್ರಬಂಧ ಬರೆಯುವುದು ಶಿಕ್ಷೆ ಎಂದು ಕೇಳಿದರು. ಬಿಆರ್ಎಸ್ಗೆ ಆಘಾತ, ಆರು ಶಾಸಕರು ಕಾಂಗ್ರೆಸ್ಗೆ. ತೆಲಂಗಾಣದ ವಿಪಕ್ಷ ಸ್ಥಾನದಲ್ಲಿರುವ ಕೆ. ಚಂದ್ರಶೇಖರ ರಾವ್ ಅವರ ಪಕ್ಷಕ್ಕೆ ಭಾರೀ ಆಘಾತವಾಗಿದೆ. ಬಿಆರ್ಎಸ್ ಪಕ್ಷದ ಆರು ವಿಧಾನ ಪರಿಷತ್ ಸದಸ್ಯರು ಗುರುವಾರ ತಡರಾತ್ರಿ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸೇರಿಕೊಂಡಿದ್ದಾರೆ. ರೇವಂತ್ ರೆಡ್ಡಿ ಎರಡು ದಿನಗಳ ದೆಹಲಿ ಭೇಟಿಯಿಂದ ಮರಳಿದ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವರು ಬಿಆರ್ಎಸ್ನಿಂದ ಪಕ್ಷಾಂತರಗೊಳ್ಳುವ ಸಾಧ್ಯತೆಯಿದೆ. ಈ ಮುಂಚೆ ಆರು ವಿಧಾನಸಭಾ ಸದಸ್ಯರು ಬಿಆರ್ಎಸ್ ತೊರೆದು ಕಾಂಗ್ರೆಸ್ಗೆ ಸೇರಿದ್ದರು ಎನ್ನಲಾಗಿದೆ.